ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಸಂಚಿಕೆ ಶುರುವಿಗೆ ಭೂಮಿ ಅಜಿತ್ಗೆ ಟೀಯನ್ನು ಕೊಡ್ತಾಳೆ. ಆದ್ರೆ ಅಜಿತ್ ಟೀಯನ್ನು ಕುಡದೆ ಅವನಿಗೆ ಕಾಲ್ ಬಂದಿರುತ್ತೆ. SP ಆಫೀಸಲ್ಲಿ ಮೀಟಿಂಗ್ ಇರುತ್ತೆ, ಅದಕ್ಕೋಸ್ಕರ ಅವನು ಕುಡಿದೆ ಎದ್ದೋಗ್ತಾ ಇರ್ತಾನೆ. ಸತ್ಯನ ತಗೊಳ್ಳೋ, ಟೀ ಕುಡಿಯೋ, ಹೋಗೋಣ ಅಜಿತ ಅಂತ ಹೇಳಿದ್ರು ಕೂಡ ಸತ್ಯನ ನಾನು ಮೀಟಿಂಗ್ ಇದೆ, ಅರ್ಜೆಂಟ್ ಇದೆ, ನೀವು ಬರ್ತೀರಾ ಇಲ್ವಾ ಇವಾಗ, ನಾನಂತೂ ಟೀ ಕುಡಿಯಲ್ಲ, ಇವಾಗ ಲೇಟ್ ಆಗಿದೆ ಅಂತ ಅಜಿತ ಹೊರಟೇ ಬಿಡ್ತಾನೆ. ಸತ್ಯನೂ ಕೂಡ ಬಂದೆ ನಿಂದ್ರು, ನೀ ಕುಡಿಯಲ್ಲ ತಾನೇ, ನಾನು ಬಂದೆ ತಡೆಯೋ ಅಂತ ಸತ್ಯನೂ ಕೂಡ ಅವನ ಹಿಂದೆನೇ ಹೋಗ್ತಾನೆ. ಆದ್ರೆ ಪಾಪ ಅತ್ತೆ ಸೊಸೆ ಬೇಜಾರಾಗಿಬಿಟ್ರು. ಹೇಗಾದರೂ ಮಾಡಿ ಅವನಿಗೆ ಟೀ ಕುಡಿಸ್ಬೇಕು, ಭೂಮಿನ ವಿನ್ ಮಾಡ್ಬೇಕು ಅನ್ನೋದು ನಮ್ಮ ಸಂಗೀತಮ್ಮನ ಆಸೆ ಆಗಿರುತ್ತೆ. ಅತ್ತೆ ನಿಮ್ಮ ಮಗ ಟೀ ಕುಡಿದೆ ಹಾಗೆ ಹೋಗ್ಬಿಟ್ರು ಅತ್ತೆ ಅಂತ ಅತ್ತೆ ಎದುರಿಗೆ ನಮ್ಮ ಭೂಮಿ ಹೇಳ್ತಾ ಇದ್ದಾಳೆ. ಆವಾಗ ಸಂಗೀತ, ಏ ಯಾಕೆ ವರಿ ಮಾಡ್ತೀಯ, ನಿಲ್ಲು, ನನ್ನ ಕಡೆ ಇನ್ನೂ ಒಂದು ಐಡಿಯಾ ಇದೆ, ಕೂತ್ಕೊಂಡು ನೀನು ಹೇಳ್ತೀನಿ ನಾನು ಅಂತ ಸಂಗೀತ ಭೂಮಿಗೆ ಹೇಳ್ತಾಳೆ. ಆ ಐಡಿಯಾ ಏನತ್ತೆ ಹೇಳಿ ಅಂತ ಭೂಮಿ ಕೇಳಿದಾಗ, ನಾ ಹೇಳ್ತೀನಿ ಅದ್ರ ಪ್ರಕಾರ ನಡ್ಕೊಂಡಂದರೆ ಅಜಿತ್ ಕುಡಿದೇ ಕುಡಿತಾನೆ ಟೀ, ಇದರಲ್ಲಿ ನೀನೇ ವಿನ್ ಆಗ್ತೀಯ, ನೀನು ನಾ ಹೇಳ್ದಂಗೆ ಮಾಡ್ತೀಯ ತಾನೇ ಅಂತ ಸಂಗೀತಮ್ಮ ಕೇಳ್ತಾರೆ. ಆವಾಗ ಭೂಮಿ ಆಯಿತು ಅತ್ತೆ, ಏನದು ಹೇಳಿ ಅಂತ ಕೇಳ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಇಲ್ಲ ನೀನು ಏನು ಮಾಡು, ನಿನ್ನ ಪ್ರೇಮದ ಬಲೆಯನ್ನು ಬೀಸು, ಆವಾಗ ಅಜಿತ್ ಕುಡಿದೇ ಕುಡಿತಾನೆ ಅಂದಾಗ ಭೂಮಿ ಆಗಲ್ಲ ಅತ್ತೆ, ನಾವು ಅಲ್ಲೇ ಅಂದಾಗ, ನೀವು ಮಾಡದೇ ಇದ್ದರೆ ನೀನು ಸೋಲ್ತೀಯ ಅಂದಾಗ ಆಯಿತು ಅತ್ತೆ ಅಂತ ಭೂಮಿ ಒಪ್ಕೋತಾಳೆ. ಈ ಕಡೆ ನಮ್ಮ ದೇವಯಾನಿ ಅಶ್ವಿನಿ ಕಾಲ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾಳೆ. ಯಾಕಂದ್ರೆ ಶ್ರವಣನ್ನ ಈ ಭಾಗ್ಯಮ್ಮನ ಕೇಸಲ್ಲಿ ಅಪೋಸಿಟ್ ಲಾಯರ್ ಆಗಿ ವರ್ಕ್ ಮಾಡಲಿಕ್ಕೆ ಒಪ್ಪಿಸಂತ ಅಶ್ವಿನಿಗೆ ಹೇಳಿರ್ತಾಳೆ. ಅದು ಒಪ್ಪಿದ್ನೋ ಇಲ್ವೋ ಅನ್ನೋದನ್ನು ಈ ನಮ್ಮ ಅಶ್ವಿನಿ ತಿಳಿಸಿರೋದಿಲ್ಲ. ಆದ್ರೆ ಅದೇ ಟೈಮ್ಗೆ ಕಾಲ್ ಬರುತ್ತೆ, ತಿಳಿಸ್ತಾಳೆ ಅಶ್ವಿನಿ, ಇಲ್ಲ ಶ್ರವಣ್ ಒಪ್ಕೊಂಡ ಮೇಡಮ್ ಅಂತ ಹೇಳಿದಾಗ ದೇವಯಾನಿ ತುಂಬ ಖುಷಿ ಪಡ್ತಾಳೆ. ಹೌದಾ, ಅಯ್ಯೋ very good very good Ashwini ಅಂದಾಗ, ಹೌದು ಮೇಡಮ್ ಒಪ್ಸಿದೆ ನಾನು, ಓಕೆ ಅಂದಿದ್ದಾರೆ ಅವ್ರು ಅಂದಾಗ, ಏ ಶಬ್ಬಾಷ್, ಅವನು ವರ್ಕ್ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅವ್ನು ಒಪ್ಸಿದೀಯ ಅಂದರೆ ನೀನು ಗ್ರೇಟ್ ಅಮ್ಮ ಅಂತ ಹೇಳ್ತಾಳೆ. ಆವಾಗ ಅಶ್ವಿನಿ, ಮೇಡಮ್ ಇದಿನ್ನು ಟ್ರೀಸರ್, ಇನ್ನು ಥ್ರಿಲ್ಲರ್ ಫಿಲ್ಮ್ ಬಾಕಿ ಇದೆ, ನೋಡಿರಂತ ಪಾಪ್ಕಾರ್ನ್ ತಿಂತ ನೋಡಿ ನೀವು ಅಂತ ಹೇಳ್ತಾಳೆ. ಆವಾಗ ಹೌದಾ, ಇಲ್ಲ ಇಲ್ಲ ತುಂಬ thanks ನಿನಗೆ, ನಾನು ಅವ್ನು ಒಪ್ತಾನೆ ಅಂದ್ಕೊಂಡಿರಲಿಲ್ಲ ಅಂತ ತುಂಬಾ ಖುಷಿ ಪಡ್ತಾಳೆ. ಆದ್ರೆ ಇನ್ನೂ ಮಾತಾಡ್ಬೇಕು ಅನ್ನೋದ್ರಾಗ ಅಶ್ವಿನಿ ಕಾಲ್ ಕಟ್ ಮಾಡ್ತಾಳೆ. ಆವಾಗ ದೇವಯಾನಿ, ಇವಳು ತುಂಬಾ ಡೇಂಜರ್ ಇದ್ದಾಳೆ ಇವಳು, ನಾನಿನ್ನೂ ಮಾತಾಡ್ತಾ ಇದ್ದೀನಿ, ನನಗೆ ಅಲ್ಲ ಇವಳನ್ನ ಆ್ಯಕ್ಟ್ ಮಾಡೋಕೆ ಕರ್ಕೊಂಡು ಬಂದಿದ್ದೆ ನಾನು, ನನಗೆ ಪಿಕ್ಚರ್ ತೋರಿಸ್ತೀನಿ ಅಂತಾಳಲ್ಲ ಇವಳು, ಚಾಕು ತುಂಬ ಹರಿತ ಇವಳು, ಇವಳ ಜೊತೆ ನಾನು ಹುಷಾರಾಗಿರ್ಬೇಕಂತ ಅನ್ಕೋತಾಳೆ. ಈ ಕಡೆ ನಮ್ಮ ಅಜಿತ್ ಸಾಹೇಬರು ಬ್ಯುಸಿಯಾಗಿ ವರ್ಕ್ ಮಾಡ್ತಾ ಇರ್ತಾರೆ. ನಮ್ಮ ಭೂಮಿ ಒಳ್ಳೆ ತುಂಬ ಅಟ್ರಾಕ್ಟಿವ್ ಏನಪ್ಪ ಅಂದ್ರೆ ರೆಡಿ ಆಗಿಬಿಟ್ಟು ರೂಮಿಗೆ ಬರ್ತಾರೆ. ಅಜಿತ್ ವರ್ಕ್ ಮಾಡ್ತಾನೆ, ಓರೆಗಣ್ಣಿಲೆ ಭೂಮಿನ ನೋಡ್ತಾನೆ. ಭೂಮಿ ಖುಷಿಲೇ ಅವನೇನು ಕಣ್ಣಲ್ಲೇ ನುಂಗೋ ಹಾಗೆ ನೋಡ್ತಾ ಭೂಮಿಗೆ ಎಂಟ್ರಾಗ್ತಾಳೆ. ಹೇಗಾದರೂ ಮಾಡಿ ಅವನಿಗೆ ಟೀ ಕುಡಿಸ್ಬೇಕು, ತಾನು ಇದರಲ್ಲಿ ವಿನ್ ಆಗಬೇಕು ಅನ್ನೋದು ಭೂಮಿ. ಆದರೆ ಸಂಗೀತಮ್ಮ ಏನು ಹೇಳಿರ್ತಾರೆ, ನೀನು ಪ್ರೀತಿಯ ಬಲೆ ಬೀಸಿದರೆ ಅಜಿತ ಒಪ್ಕೋತಾನೆ, ಕುಡಿತಾನೆ ಅಂತ ಹೇಳ್ತಾರೆ. ಆದರೆ ಅಜಿತ ಅದಕ್ಕೆ ಒಪ್ತಾನೆ ಇಲ್ಲ. ಆಕೆ ಎಷ್ಟು ಅವನ ಜೊತೆ ಫ್ರೀಯಾಗಿ ಮೂವ್ ಮಾಡಿದರೂ ಕೂಡ ಆಕೆನ ದೂರನೇ ತಳ್ತಾ ಇದ್ದಾನೆ ಅವನು. ಆದ್ರೆ ಭೂಮಿ ತನ್ನ ಒಂದು ಏನಪ್ಪ ಅಂದ್ರೆ ಅತ್ತೆ ಹೇಳ್ದ ಹಾಗೆ ಹೇಗಾದರೂ ಮಾಡಿ ಇವರಿಗೆ ಟೀ ಕುಡಿಸ್ಬೇಕಂತ ಟೀ ತೊಗೊಂಡು ಬಂದು ಅವ್ರನ್ನ ಅಜಿತ್ ಅವ್ರಿಗೆ ಟೀಯನ್ನು ಕುಡ್ಸೋಕೆ ಟ್ರೈ ಮಾಡ್ತಾಳೆ. ಆದ್ರೆ ಪಾಪ ನಮ್ಮ ಅಜಿತ ಈ ಭೂಮಿಯ ಪ್ರೀತಿಯ ಬಲೆಗೆ ಬಿದ್ದೇ ಬಿಟ್ಟ. ಅವನು ಕೂಡ ಆಕೆ ಕೊಟ್ಟಂಥ ಟೀಯನ್ನು ತಗೊಂಡ್ಬಿಟ್ಟು ಅಜಿತ ಕುಡ್ದೇ ಬಿಡ್ತಾನೆ. ಆವಾಗ ಭೂಮಿ ತುಂಬಾ ಖುಷಿ ಆಗ್ತಾಳೆ, ಯಾಕಂದ್ರೆ ಆಕೆ ವಿನ್ ಆದ್ಲಂತೇಳಿ. ಪಾಪ ಭೂಮಿ ಟೀಯನ್ನು ಕುಡಿಸ್ತಾಳೆ. ಕುಡಿಸ್ಬಿಟ್ಟು ಹೇಳ್ತಾಳೆ ಅವನಿಗೆ, ಸಾಹೇಬ್ರೆ ನಾನೇ ವಿನ್ ಆದೆ, ಟೀನ ನೀವು ಕುಡಿದ್ಬಿಟ್ರಿ, ಇನ್ನು ನಾನೇ ವಿನ್ ಅಂತ ಖುಷಿಲೇ ಎದ್ಬಿಡ್ತಾಳೆ. ಆದ್ರೆ ಪಾಪ ನಮ್ಮ ಅಜಿತ ಬೇಜಾರಾಯಿತು, ಅವಳೇ ವಿನ್ ಆದ್ಲಲ್ಲ ಅಂಥೇಳಿ. ಸಂಗೀತಮ್ಮ, ದೇವಯಾನಿ, ಪಲ್ಲವಿ ಉಷ್ಟ್ರು ಕುಂತಿರ್ತಾರೆ. ಅಲ್ಲಿ ತರಕಾರಿ ಇರುತ್ತೆ, ಅವನ್ನೆಲ್ಲ ತೂರಾಡ್ತಾ ಭೂಮಿ ವಿನ್, ಭೂಮಿ ವಿನ್, ನನ್ನ ಸೊಸೆ ವಿನ್ ಆದ್ಲು, ನನ್ನ ಸೊಸೆ ವಿನ್ ಆದ್ಲು ಅಂತ ಕೂಗ್ತಾ ಇದ್ದಾಳೆ. ಆವಾಗ ದೇವಯಾನಿ, ಏನದು ಭೂಮಿ ಎದರಲ್ಲಿ ವಿನ್ ಆದ್ಲು, ಏನದು ಸಂಗೀತ, ಯಾಕೆ ಈ ಥರ ತರಕಾರಿ ಎಲ್ಲ ತೂರಾಡ್ತಾ ಇದೀಯಾ ನೀನು ಅಂತ ಸಂಗೀತನ ಕೇಳಿದಾಗ, ಸಂಗೀತ ಇಲ್ಲ ದೇವಯಾನಿ, ಅಜಿತ ಭೂಮಿ ಕೈಯಿಂದ ಟೀಯನ್ನು ಕುಡಿಯಲ್ಲ ಅಂದಿದ್ದ, ಅದಕ್ಕೋಸ್ಕರ ನಾನು ಭೂಮಿಗೆ ಒಂದು ಪ್ಲ್ಯಾನನ್ನು ಹೇಳ್ಕೊಟ್ಟಿದ್ದೆ, ಅದಕ್ಕೋಸ್ಕರ ಅದರಲ್ಲಿ ಭೂಮಿನೇ ವಿನ್ ಆದ್ಲು ಅಂದಾಗ, ಅಯ್ಯೋ ಏನು ದೊಡ್ಡ ಪ್ಲ್ಯಾನ್ ಇದು, ಹಾಂ ಮಗುವಿಗೆ ಹಾಲು ಕುಡಿಸ್ದಂಗೆ ಆಯ್ತಲ್ಲ, ಒಂದು ಟೀ ಕುಡಿಯೋಕೆ ಈ ರೀತಿನಾ ಅಂತ ದೇವಯಾನಿ ಅನ್ಕೋತಾಳೆ. ಅವಳಿಗೆ ಹೇಳ್ತಾಳೆ ಸಂಗೀತ, ಇಲ್ಲ ಇದರಲ್ಲಿ ನಮ್ಮ ಭೂಮಿನೇ ವಿನ್ ಆಗಬೇಕಂತ ನೀನು ಪ್ರೀತಿಯ ಬಲೆನ ಬೀಸು, ಆವಾಗ ಕುಡಿದೇ ಕುಡಿತಾನ ಅಂತ ಅನ್ಕೊತಾಳ. ಅಯ್ಯೋ ಇದು ಕನಸ ಅಂತ ಅನ್ಕೋತಾಳ. ಮತ್ತು ಪಲ್ಲವಿ ಸಂಗೀತಮ್ಮ, ಅಲ್ಲ ಇದು ನಿಜ ಆಗಬಾರ್ದಾಗಿತ್ತ ಅಂತ ಸಂಗೀತ, ನಾ ಕನಸು ಕಂಡ್ನಲ್ವಾ ಇಷ್ಟೊತ್ತು, ಇದು ನಿಜ ಆಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ನನ್ನ ಮಗ ಸೊಸೆ ಅಂತ ಖುಷಿ ಪಡ್ತಾ ಇದ್ದಾಳೆ. ಇಂಥ ಅತ್ತೆ ಸಿಗೋದು ತುಂಬಾ ಕಷ್ಟ. ಈ ಕಡೆ ಮತ್ತೆ ನಮ್ಮ ಭೂಮಿದು ಅಜಿತ್ ಅವ್ರದ್ದು ಕೋಳಿ ಜಗಳ ಪ್ರಾರಂಭ ಆಗಿದೆ. ಸ್ಟೇಷನ್ಗೆ ಹೋಗ್ತಾ ಇರ್ತಾರೆ, ಆದರೆ ಭೂಮಿ ಯಾಕೋ ಹಿಂದೆ ಉಳಿತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಅಜಿತ, ಯಾಕೆ ಸ್ಲೋ ಆಗಿ ಬರ್ತಾ ಇದೆ, ಬೇಗ ಬೇಗ ಬರೋಕ್ಕಾಗಲ್ವಾ ನಿಂಗೆ, ಏನು ಮೆಂಟಲ್ಲ ನೀನು ಅಂತ ಕೂಗ್ತಾನೆ. ಆವಾಗ ಏನು ನಾನು ಹೇಗಾದರೂ ಬರ್ತೀನಿ, ಸ್ಲೋ ಆಗಿ ಬರ್ತೀನಿ, ಫಾಸ್ಟಾಗಿ ಬರ್ತೀನಿ, ಅದೆಲ್ಲ ನಿಮ್ಗೆ ಯಾಕೆ, ನೀವು ಹೋಗಿ ಅಂತ ಹೇಳ್ತಾಳೆ. ನಾನು ಇದ್ರೇನು ಸತ್ರೇನು ನಿಮಗೆಲ್ಲ ಅದೆಲ್ಲ ಏಕೆ ಬೇಕು, ನನ್ನ ಬಗ್ಗೆ ಇಷ್ಟೇ ಕೇರ್ ತಗೋತೀರಾ, ಹೋಗಿ ನೀವು ಅಂದಾಗ, ಈ ರೋಡಲ್ಲಿ ನಿಂತು ಈ ರೀತಿ ಮಾತಾಡೋದಲ್ಲ, ಬಾರೆ ಹೋಗೋಣ ಸ್ಟೇಷನ್ಗೆ ಲೇಟ್ ಆಯಿತು ಅಂದಾಗ, ನಾನು ಬರಲ್ಲ, ನಾನು ಇಲ್ಲೇ ಉಳ್ಳಾಡ್ತೀನಿ, ಏನು ಮಾಡ್ತೀರ ನೀವು ಅಂತ ಹೇಳ್ತಾರೆ. ಈಗ ಏನು ಮಾಡ್ಬೇಕು ನಾನು ಅಂತ ಅಜಿತ್ ಕೇಳಿದಾಗ, ನೀವು ಟೀ ಕುಡಿಬೇಕು ಅಂತ ಭೂಮಿ ಹೇಳಿಬಿಟ್ಟು ಟೀ ಈ ಥರ್ಮಸ್ ತೊಗೊಂಡು ಅವನಿಗೆ ಟೀ ಹಾಕಿ ಕೊಡ್ತಾಳೆ. ಆದ್ರೆ ಅಜಿತ ನಾನು ಸ್ಟೇಷನ್ಗೆ ಹೋಗಿ ಕುಡಿತೀನಿ ಬಾ, ನಿನ್ನ ಸೈಕಲ್ ಆನೆಗೂ ಅಂತ ಹೇಳಿ ಅವಳನ್ನ ಹತ್ತಿಸ್ಕೊಂಡು ಸ್ಟೇಷನ್ ಕಡೆ ಬರ್ತಾನೆ. ನಮ್ಮ ಅಶ್ವಿನಿದು ಏನು ಇದು ಪ್ಲ್ಯಾನ್ ಹಾಕಿದ್ಲಲ್ಲ ಈ ದೇವಯಾನಿ ಮತ್ತು ಅಶ್ವಿನಿ ಕೂಡಿ ಪ್ಲ್ಯಾನ್ ಹಾಕಿ ಶ್ರವಣ್ಗೆ ಹೇಗಾದರೂ ಮಾಡಿ ಲಾಯರ್ ಕೋಟ್ ಹಾಕಿಸಿ ಈ ಭಾಗ್ಯಮ್ಮನ ಕೇಸಲ್ಲಿ ಅವನ್ನ ನಿಂದಿರಿಸ್ಬೇಕು. ಮತ್ತು ಅಜಿತ ಈ ಶ್ರವಣ್ ಅವ್ರಿಗೆ ಮತ್ತೆ ಜಗಳ ತಂದಿಡಬೇಕು, ಭೂಮಿನ ಹೇಗಾದರೂ ಮಾಡಿ ಆಕೆನ ಮಾನಸಿಕವಾಗಿ ಕುಗ್ಗಿಸ್ಬೇಕಂತ ಪ್ಲ್ಯಾನ್ ಹಾಕಿದ್ರು. ಅದು ಎಲ್ಲ ಓಕೆ ಆಯಿತು. ನಾನು ಅಜಿತನ ಮೀಟ್ ಮಾಡಬೇಕು, ಮೊದಲು ಫ್ರೆಂಡ್ಶಿಪ್ ಬಳಸಿ ಆಮೇಲೆ ಪ್ರೀತಿಯ ಬಲೆ ಬೀಸಬೇಕು ಅಂತ ಅಶ್ವಿನಿ ಪ್ಲ್ಯಾನ್ ಹಾಕ್ತಾಳೆ. ಈ ಕಡೆ ಭೂಮಿ, ಸಾಹೇಬ್ರೆ ಬಂದ್ವಲ್ಲ ತೊಗೊಳ್ಳಿ ಟೀಯನ್ನು ಕುಡಿ, ನೀವು ಸ್ಟೇಷನ್ಗೆ ಹೋಗಿ ಕುಡಿತೀನಿ ಅಂದಿದ್ರಲ್ಲ ಅಂದಾಗ ಅಜಿತ, ಏನು ಈ ಬಿಸಿಲಲ್ಲಿ ಟೀ ಕುಡಿಬೇಕಾ ನಾನು, ಏನು ಮೆಂಟಲ್ಲ ನೀನು, ಹೋಗೆ ನಾನು ಈಗ ಟೀ ಕುಡಿಯಲ್ಲ ಅಂತ ರೇಗ್ತಾನೆ. ಆವಾಗ ಭೂಮಿ, ಅಲ್ಲ ನೀವು ಸ್ಟೇಷನ್ಗೆ ಹೋಗಿಂದ ಕುಡಿತೀನಿ ಅಂದಿದ್ರಲ್ಲ ಅಂದಾಗ ಇಲ್ಲ ಅಂತ ಸ್ಟೇಷನ್ ಒಳಗೆ ಹೋಗಿಬಿಡ್ತಾನೆ ಅಜಿತ. ನಂತರ ಈ ಸತ್ಯನ ಮತ್ತು ಸದಾನಂದ ಪ್ಲ್ಯಾನ್ ಹಾಕ್ಕೊಂಡು ಮತ್ತೊಂದು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಸದಾನಂದ ಟೀ ಕುಡಿದ್ಬಿಟ್ಟು ಏನಿದು ಟೀ ಅಂತ ಉಗುಳ್ತಾ ಇದ್ದಾನೆ. ಅದನ್ನು ನೋಡಿಬಿಟ್ಟು ಅಜಿತ್ನು ಬರ್ತಾನೆ ಅಲ್ಲಿ. ಏನು ಸದಾನಂದ್, ಭೂಮಿ ಟೀ ಎಷ್ಟು ಚೆನ್ನಾಗಿರುತ್ತೆ, ಹೇಗೆಲ್ಲ ಮಾತಾಡ್ತಿದ್ದೀರಲ್ಲ ನೀವು ಅಂದಾಗ, ಇಲ್ಲ ಸಾಹೇಬ್ರೆ ಚೆನ್ನಾಗಿಲ್ಲ ಅದು ಟೀ ಅಂತ ಸದಾನಂದ್ ಹೇಳ್ತಾನೆ. ಭೂಮಿ ನಾ 15 ವರ್ಷ ಆಯಿತು ಈ ಟೀ ಮಾಡ್ತಾಯಿದ್ದು, ನಂಗೆ ಯಾರು ಕೂಡ ಈ ರೀತಿ ಅಂದಿಲ್ಲ, ನನ್ನ ಟೀ ಟೇಸ್ಟ್ ಚೇಂಜ್ ಆಗಲ್ಲ ಅಂತ ಭೂಮಿ ವಾದ ಮಾಡ್ತಾಳೆ. ಹಾಗಾದರೆ ಕೊಡು, ನಾನು ಒಂದು ಸಿಪ್ ನೋಡ್ತೀನಿ ಅಂತ ಸತ್ಯನ ಹಾಕಿಸ್ಕೊಂಡು ಕುಡಿತಾನೆ. ಅವನು ಕೂಡ ಉಗುಳ್ಬಿಟ್ಟು ಚೀ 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 ಇಂಥ ಟೀ ನಾನು ಯಾವಾಗಲೂ ಕುಡದೇ ಇಲ್ಲ ಅಂತ ಅಲ್ಲೇ ಇದ್ದಂಥ ಟಿಪಾಯಿ ಮೇಗೆ ಆ ಟೀನ ಇಟ್ಟುಬಿಡ್ತಾನೆ ಸತ್ಯನ. ಅಯ್ಯೋ ಸತ್ಯನ, ನೀವು ಕೂಡ ಹಾಗೆ ಮಾಡ್ತಿರಲ್ಲ, ಕೊಡೋ ಭೂಮಿ ನಾನಾದರೂ ನೋಡ್ತೀನಿ ನಿನ್ನ ಟೀ ಟೇಸ್ಟ್ ಅಂತ ನಮ್ಮ ಸಾಹೇಬ್ರು ಪಾಪ ಟೀನ ಕುಡ್ದೇ ಬಿಡ್ತಾರೆ. ಕುಡಿದ ತಕ್ಷಣ ಅಲ್ಲೇ ಸದಾನಂದ್ ಸತ್ಯ ಕೂಡ ನಗ್ತಾ ಇದ್ದಾರೆ, ಯಾಕಂದ್ರೆ ಅವ್ರ ಪ್ಲ್ಯಾನ್ ಸಕ್ಸಸ್ ಆಯಿತು, ಅಜಿತ ಟೀ ಕುಡಿದ್ಬಿಟ್ಟ ಅಂತ. ಎಲ್ಲ ಸತ್ಯನ ಟೀ ಚೆನ್ನಾಗಿದೆ ಅಲ್ಲ ಅಂದಾಗ, ಹೌದು ಚೆನ್ನಾಗಿಲ್ಲ ಅಂತ ಯಾರಂದರು, ಚೆನ್ನಾಗಿದೆ ಅಂತ ಸತ್ಯನ ಅಂತಾನೆ. ಸದಾನಂದನು ಕೂಡ ಚೆನ್ನಾಗಿದೆ ಸಾಹೇಬ್ರೆ ಅಂತಾನೆ. ಭೂಮಿ ನಗ್ತಾ ಇದ್ದಾಳೆ, ಯಾಕಂದರೆ ಇದರಲ್ಲಿ ಆಕೆನೇ ವಿನ್ ಆದ್ಲು. ಆವಾಗ ಸತ್ಯ ಭೂಮಿನ ಕರ್ಕೊಂಡು ಸ್ಟೇಷನ್ ಒಳಗೆ ಬರ್ತಾನೆ. ಅಜಿತ ಮುಖಭಂಗ ಆಯಿತು ಅಂತ ಅವನು ಕೂಡ ಸ್ಟೇಷನ್ ಒಳಗೆ ಬಂದ್ಬಿಟ್ಟ. ಹಿಂದಿಂದ ಬಂದ್ಬಿಟ್ಟು ನಿಂತು, ಅಜಿತ ಈ ಒಂದು ಏನಿದು ಟೀ ಕುಡಿಯೋದು ಕುಡಿಸೋದು ಬಿಡೋದ್ರಲ್ಲಿ ಏನು ವಿನ್ ಆದವ್ರಿಗೆ ಅಮೂಲ್ಯ ಉಡುಗೊರೆ ಅಂತಿತ್ತು, ಇವಾಗ ನೀನು ಭೂಮಿಗೆ ಅಮೂಲ್ಯ ಉಡುಗೊರೆ ಕೊಡಬೇಕು ಅಂತ ಸತ್ಯ ಹೇಳ್ತಾನೆ. ಏನು ಕೊಡಬೇಕು ಅಂತ ಅಜಿತ ಕೇಳಿದಾಗ ಒಂದು ಮುತ್ತು ಕೊಡಿ ಅಂತಾನೆ. ಆವಾಗ ಪಾಪ ಇಲ್ಲಿ ಭೂಮಿ ಸತ್ಯ ಕೂಡ ಈ ಸತ್ಯನ ಮಾತಿಗೆ ನಾಚ್ತಾ ಇದ್ದಾಳೆ ಭೂಮಿ ಮತ್ತು ಅಜಿತ. ಅದನ್ನು ನೋಡಿದಂಥ ಸತ್ಯ ಇವ ಸದಾನಂದ, ಅಲ್ಲ ಸಾಹೇಬ್ರೆ ನೀವೇನು ಫಸ್ಟ್ ಟೈಮ್ ಮುತ್ತು ಕೊಡೋ ಥರ ಯಾಕಿಬ್ಬರು ನಾಚ್ತಾ ಇದ್ದೀರಾ ನೀವು, ಕೊಡ್ಬೋದಲ್ಲ ಒಂದು ಮುತ್ತನ್ನು ನಮ್ಮ ಭೂಮಿಗೆ ಅಂತ ಸದಾನಂದವರು ಅಜಿತ್ ಅವ್ರಿಗೆ ಹೇಳ್ತಾರೆ. ಆವಾಗ ಅಜಿತ ಈ ಸದಾನಂದ ಮೇಲೆ ರೇಗ್ ಬಿಡ್ತಾರೆ. ಏಯ್ ಏನ್ರಿ ಸದಾನಂದ ಅನ್ನೋ ತಕ್ಷಣ ಪಾಪ ಸದಾನಂದವರು ಓಡಿ ಹೊರಗಡೆನೇ ಹೋಗ್ಬಿಡ್ತಾರೆ. ಸತ್ಯನ ಹೇಳ್ತಾನೆ, ನೀನು ಒಂದು ಮುತ್ತು ಕೊಡಲೇಬೇಕು ಭೂಮಿಗೆ ಅಂದರೆ ನೀನು ಮಾತಿಗೆ ತಪ್ಪಲ್ಲ, ಇಲ್ಲಾಂದ್ರೆ ನೀನು ಮಾತಿಗೆ ತಪ್ತೀಯ ಅಂತ ನಿನ್ನ ಯಾವತ್ತೂ ನಾವು ನಂಬೋದೇ ಇಲ್ಲ ಅಂತ ಹೇಳ್ತಾನೆ. ಆವಾಗ ಅಜಿತನಿಗೆ ಕುತ್ತಿಗೆ ಬರುತ್ತೆ. ಆದ್ರೆ ಅಲ್ಲೇ ಅಕ್ಕಪಕ್ಕದಲ್ಲಿ ನಿಂತಂಥ ಭೂಮಿನ ಅಜಿತ್ ಪಕ್ಕ ತಳ್ತಾನ. ಭೂಮಿ ಕೆನ್ನೆಗೆ ಏನಪ್ಪ ಅಜಿತನ ಮುತ್ತು ಕೂಡ ಸಿಕ್ಬಿಡುತ್ತೆ. ನಂತರ ಮಾತಾಡ್ತಾ ಇರ್ತಾರೆ, ಅಲ್ಲ ಇದು ಭೂಮಿದು ಮುಗೀತಪ್ಪ, ಈ ಅಶ್ವಿನಿ ಬಗ್ಗೆ ಮಾತಾಡೋಣ, ಈ ಅಶ್ವಿನಿ ಬ್ಯಾಕ್ಗ್ರೌಂಡ್ ಗೊತ್ತಿದ್ದರೆ ಏನಾದರೂ ಮಾಡ್ಬೋದಿತ್ತಂದಾಗ ಸತ್ಯನ ನೀನು ನಿಮ್ಮ ದೇವಯಾನಿ ಅತ್ತೆಯ ಹೆಲ್ಪ್ ತಗೋ ಅಂತ ಹೇಳ್ತಾನೆ ಅಜಿತ್ಗೆ. ಆವಾಗ ಅಜಿತ ದೇವಯಾನಿ ಕಾಲ್ ಮಾಡಿಬಿಡ್ತಾನೆ. ಆವಾಗ ದೇವಯಾನಿ ಏನು ಹೇಳು ಕಂದ ಏನು ಅಂದಾಗ, ಏನವತ್ತು ಸೀತಾರಾಮ ಕಲ್ಯಾಣ ದಿನ ಆಕೆ ಮದುವೆ ಆಗಕ್ಕೆ ಪ್ರಯತ್ನ ಮಾಡಿದ್ದು ಅದನ್ನೆಲ್ಲವನ್ನು ಕೂಡ ಆಕೆ ಎದುರಿಗೆ ಹೇಳ್ತಾನೆ. ಕಂದ ನಾ ಇದನ್ನು ವಿಚಾರ ಮಾಡ್ತೀನಿ ಅಂತ ಇಟ್ಬಿಟ್ಟು ದಾರಿಲಿ ಬರ್ತಾ ಇರ್ತಾರೆ. ಆಕೆನೂ ಕೂಡ ಈ ಕಡೆ ಬರ್ತಾ ಇರ್ತಾರೆ. ಇಬ್ಬರು ಕೂಡ ಸಂಧಿಸ್ತಾರ. ಅಲ್ಲ ಅಶ್ವಿನಿ, ನೀನು ಅವತ್ತು ಸೀತಾರಾಮ ಕಲ್ಯಾಣದ ದಿನ ಅಜಿತನ ಮದುವೆ ಆಗಕ್ಕೆ ಪ್ರಯತ್ನ ಯಾಕೆ ಮಾಡಿದೆ, ಏನು ನಿಂದು ಪ್ಲ್ಯಾನು, ನೀನು ನಾ ಹೇಳ್ಕೊಟ್ಟಾಗ ಮಾತ್ರ ಮಾಡಬೇಕು ಹಾಂ ಅಂತ ದೇವಯಾನಿ ಅಶ್ವಿನಿಗೆ ರಾಂಗಾಗಿ ಖಡಕ್ಕಾಗಿ ಉತ್ತರ ಕೊಡ್ತಾಳೆ. ಮತ್ತೆ ಇವರಿಬ್ಬರ ನಡುವೆ ಮನಸ್ತಾಪ ಉಂಟಾಯಿತು. ಈಗ ಮುಂದೇನಾಗುತ್ತೆ ನಾಳೆ ನೋಡೋಣ.